ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಮನೆಯೊಳಗೆ ಗಲಾಟೆ ಮಾಡ್ತಿರೋದನ್ನು ನೋಡಿ ಕುಸುಮ ಮನೆಯಿಂದ ಅವನ್ನ ಹೊರಗಡೆ ಹಾಕಿ ಡೋರ್ನ ಲಾಕ್ ಮಾಡ್ಕೋತಾರೆ. ಆಗ ತಾಂಡವ್ ಹೊರಗಡೆಯಿಂದ ಕಲ್ಲನ್ನು ಬಿಸಾಕಿ ವಿಂಡೋ ಗ್ಲಾಸ್ಗಳನ್ನೆಲ್ಲ ಒಡೆಯೋಕೆ ಶುರು ಮಾಡ್ತಾನೆ. ಅಕ್ಕಪಕ್ಕದ ಮನೆಯವರೆಲ್ಲ ತಾಂಡವ್ನ ನೋಡ್ತಿರ್ತಾರೆ. ಆಗ ಭಾಗ್ಯ ಡೋರ್ ಓಪನ್ ಮಾಡಿ ತಾಂಡವ್ನ ನೋಡ್ತಾಳೆ. ಒಂದು ಗಿಡದ ಪಾಟನ್ನು ಎತ್ಕೊಂಡು, ಬಾರೆ, ನಾನು ನಿನಗೆ ಕಾಯ್ತಿದ್ದೆ. ಅಲ್ಲ, ನಿನ್ನನ್ನು ನೀನು ಏನು ಅಂದ್ಕೊಂಡ್ಬಿಟ್ಟಿದ್ಯಾ? ನೀನು ಬಾಗಿಲು ಹಾಕ್ಕೊಂಡು ಹೋಗಿಬಿಟ್ರೆ ನಾನು ಫುಲ್ ಭಯ ಪಟ್ಕೋತೀನಿ ಅಂದ್ಕೊಂಡ್ಯಾ? ಅಷ್ಟೊಂದೆಲ್ಲ ಸೀನೇ ಇಲ್ಲ. ಏನೇ ಒಳ್ಳೆ ಗೂಬೆ ಥರ ಕಣ್ಕಣ್ಣು ಬಿಟ್ಕೊಂಡು ನಗ್ತಿದ್ಯಾ? ಹೋ, ನಮ್ಮ ಅತ್ತೆ ನಿನ್ನನ್ನು ಬೈದ್ಬಿಟ್ಟು ಹೊರಗಡೆ ಕಳಿಸಿದ್ರಾ? ಹೋಗಿ ಹೋಗಿ ನನ್ನ ಯಜಮಾನ್ರನ್ನ ಕರ್ಕೊಂಡು ಬಾ ಅಂತ. ಹೋ, ವಾಟರ್ ಏನು ನೀರೆಲ್ಲ ತಂದುಬಿಟ್ಟಿದ್ಯಾ? ಹೋ, ನನಗೊತ್ತು, ನಮ್ಮ ಅತ್ತೆ ನಿನಗೆ ಹೇಳಿಬಿಟ್ಟು ಕಳಿಸಿರ್ತಾರೆ ಅಲ್ವಾ, ಯಜಮಾನ್ರ ಕಾಲು ತೊಳೆದು ಕರ್ಕೊಂಡು ಬಾ ಅಂತ. ಹಾಂ ಸರಿ, ನನ್ನ ಕಾಲು ತೊಳೆದು ಒಳಗಡೆ ಕರ್ಕೋ ಅಂತಾನೆ ತಾಂಡವ್. ಆಗ ಭಾಗ್ಯ ಆಚೆ ಈಚೆ ಎಲ್ಲ ನೋಡ್ತಾಳೆ. ಎಲ್ಲರ ಮನೇಲೂ ಇವರನ್ನೇ ನೋಡ್ತಾ ಇದೇನಿದು ಅಂತ ಸನ್ನೆ ಮಾಡ್ತಿರ್ತಾರೆ. ತಾಂಡವ್ ಕೈನಲ್ಲಿರೋ ಪಾಟನ್ನು ಬಿಸಾಕಿ ಪ್ಯಾಂಟನ್ನು ಮೇಲ್ಗಡೆ ಮಾಡಿಕೊಂಡು ಒಲಿತಾ ಒಲಿತಾ ನಿಂತ್ಕೋತಾನೆ. ಹೋ, ನಿಮಗೆ ಪಾದಪೂಜೆ ಬೇರೆ ಮಾಡಬೇಕಾ ಈಗ ಅಂತಾಳೆ ಭಾಗ್ಯ. ಹೌದು, ಮಾಡಲೇಬೇಕು, ಇಲ್ಲ ಅಂದರೆ ಬಿಡೋರ್ಯಾರು? ನೀನು ಆ ಥರ ಮಾಡಿಲ್ಲ ಅಂದರೆ ದೊಡ್ಡದಾಗಿ ಗಲಾಟೆ ಮಾಡ್ತೀನಿ. ಸೊ ಮರ್ಯಾದೆಯಿಂದ ಕಾಲು ತೊಳೆದು ಒಳಗಡೆ ಕರ್ಕೊ, ಅದು ನಿನಗೂ ಒಳ್ಳೆಯದು ನನಗೂ ಒಳ್ಳೆಯದು ಅಂತಾನೆ ತಾಂಡವ್. ಆಗ ಭಾಗ್ಯ ಬಕೆಟಿನಲ್ಲಿರೋ ನೀರನ್ನು ತಂದು ಅವನ್ನೇ ಸಿಟ್ಟಿಂದ ನೋಡ್ತಾಳೆ. ಬೇಗ ಭಾಗ್ಯ, ಸುಸ್ತಾಗ್ತಿದೆ, ಬೇಗ ಕಾಲು ತೊಳೆದು ಒಳಗಡೆ ಕರ್ಕೋ ಅಂತಾನೆ ತಾಂಡವ್. ಇದು ನಿಮ್ಮ ಕಾಲು ತೊಳೆಯೋಕೆ ಅಲ್ಲ ರೀ, ನಿಮ್ಮ ತಲೆಗೆ ಮದ ಏರಿದೆ ಅಲ್ಲ, ಅದು ಇಳೀಲಿ ಅಂತ ಅಂತ ಅವನ ಮೈ ಮೇಲೆ ಬಕೆಟ್ನಲ್ಲಿರೋ ನೀರನ್ನು ಎರಚ್ತಾಳೆ ಭಾಗ್ಯ. ಆಗ ತಾಂಡವ್ ಚಳಿಯಿಂದ ಗಡಗಡ ನಡುಗ್ತಾ ಭಾಗ್ಯನ್ನೇ ನೋಡ್ತಿರ್ತಾನೆ. ಭಾಗ್ಯನೂ ಸಿಟ್ಟಿಂದ ಅವನ್ನೇ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.